ಹಾಯ್ ಫ್ರೆಂಡ್ಸ್, ಅಡ್ವರ್ಟೈಸ್ಗಳಲ್ಲಿ toothpaste ಗಳನ್ನು ತೋರಿಸಿ ನಿಮ್ಮ toothpaste ನಲ್ಲಿ ಉಪ್ಪಿದೆಯೇ ಅನ್ನೋ ಹಾಗೆ ಎಲ್ಲರೂ ಆ toothpaste ಗಳ ಬಣ್ಣ ಹಾಗೂ toothpaste ಗಳ ಕಲರನ್ನು ನೋಡಿ toothpaste ಗಳನ್ನು ಖರೀದಿ ಮಾಡೋ ಈ ಕಾಲದಲ್ಲಿ toothpaste ಗಳ ಮೇಲೆ ಹಿಂದೆ ಇರುವ ಹಸಿರು, ಕೆಂಪು, ಕಪ್ಪು, ನೀಲಿ ಈ ಬಣ್ಣಗಳ ಮಾಹಿತಿ ಯಾರಿಗೂ ತಿಳಿದಿಲ್ಲ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೋಸ್ಕರ ಸ್ನೇಹಿತರೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೂ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ನೋಡೋಣ ಈ ಬಣ್ಣಗಳ ವಿಶೇಷತೆ ಏನು ಅಂತ. Toothpaste ನ ಟ್ಯೂಬ್ನಲ್ಲಿ ವಿವಿಧ ಬಣ್ಣಗಳ ಗುರುತನ್ನು ನಾವು ಗ ನೋಡಿರ್ಬೋದು. ಉದಾಹರಣೆಗೆ ಕೆಂಪು, ಹಸಿರು, ನೀಲಿ ಮತ್ತು ಕಪ್ಪು ಬಣ್ಣಗಳು ಇರುವುದು ನೀವು ನೋಡಿರಬಹುದು. ಈ ಬಣ್ಣಗಳು ತಮ್ಮದೇ ಆದ ಅರ್ಥವನ್ನು ಹೊಂದಿವೆ. paste ನ ನಿರ್ದಿಷ್ಟ ವಿಷಯ ವಿವರಿಸಲು toothpaste ತಯಾರಿಸುವ ಕಂಪನಿಗಳು ಅವುಗಳ ಮೇಲೆ ಗುರುತನ್ನು ಮಾಡುತ್ತವೆ. ಒಂದು toothpaste ಇನ್ನೊಂದಕ್ಕಿಂತ ಎಷ್ಟು ಭಿನ್ನವಾಗಿದೆ ಎಂಬುದನ್ನು ಈ ಬಣ್ಣಗಳು ಹೇಳುತ್ತವೆ. Toothpaste ಟ್ಯೂಬ್ನಲ್ಲಿನ ವಿವಿಧ ಬಣ್ಣಗಳ ಬ್ಲಾಕ್ಗಳು ಏಕೆ, ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ toothpaste ನ ಟ್ಯೂಬ್ನಲ್ಲಿ ಮಾಡಿದ ಕೆಂಪು ಬಣ್ಣದ ಬ್ಲಾಕ್ ಬಗ್ಗೆ ನೋಡೋದಾದರೆ, ಈ ಬಣ್ಣದ ಬ್ಲಾಕ್ನ ಅರ್ಥ ನೈಸರ್ಗಿಕ ಮತ್ತು ರಾಸಾಯನಿಕ ವಸ್ತುಗಳು, ಅಂದರೆ ನ್ಯಾಚುರಲ್ ಆ್ಯಂಡ್ ಕೆಮಿಕಲ್ ಎರಡನ್ನೂ ಬೆರೆಸಿ ಈ toothpaste ನ ತಯಾರಿಸಲಾಗಿದೆ ಎಂದರ್ಥ. ನೀವು ನೈಸರ್ಗಿಕ ವಸ್ತುಗಳಿಂದ ತಯಾರಿಸಿದ toothpaste ಮಾತ್ರ ಬಳಸಲು ಇಷ್ಟ ಇದ್ದರೆ ಕೆಂಪು ಬಣ್ಣದ ಮಾರ್ಕ್ ಇರುವ ಪೇಸ್ಟನ್ನು ನೀವು ನಿರಾಕರಿಸುವುದೇ ಒಳ್ಳೆಯದು ಎಂದರ್ಥ. ಇನ್ನು toothpaste ಟ್ಯೂಬ್ನಲ್ಲಿ ಹಸಿರು ಬಣ್ಣದ ಗುರುತು ಇದ್ದರೆ ಅದು ನೈಸರ್ಗಿಕ ಪದಾರ್ಥಗಳಿಂದ ಮಾತ್ರ ತಯಾರಿಸಲ್ಪಟ್ಟಿದೆ ಎಂದರ್ಥ. ನೀವು ರಾಸಾಯನಿಕ ವಸ್ತುಗಳನ್ನು ಇಷ್ಟಪಡದಿದ್ದರೆ, ಅಂದರೆ ಕೆಮಿಕಲ್ ಇಷ್ಟಪಡದೇ ಇರೋರು ಕೇವಲ ನೈಸರ್ಗಿಕವಾದ ಅಂದರೆ ನ್ಯಾಚುರಲ್ paste ಬೇಕಾದರೆ ಈ ರೀತಿಯ toothpaste ನ್ನು ಬಳಸುವುದು ಉತ್ತಮ ಆಯ್ಕೆಯಾಗಿದೆ ಅನ್ನುವುದೇ ಈ ಬಣ್ಣದ ಒಂದು ಅರ್ಥವಾಗಿದೆ. ಈಗ ಟ್ಯೂಬ್ ಮೇಲೆ ನೀಲಿ ಗುರುತು ಇದ್ದರೆ ಅದು ನೈಸರ್ಗಿಕ ಪದಾರ್ಥಗಳು ಮತ್ತು ಔಷಧಿಗಳಿಂದ ತಯಾರಿಸಲ್ಪಟ್ಟಿದೆ ಎಂದರ್ಥ. ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ಈ ರೀತಿಯ ಪೇಸ್ಟನ್ನು ಬಳಸಲು ವೈದ್ಯರು ಶಿಫಾರಸು ಮಾಡುತ್ತಾರೆ. ಅಂದರೆ ಜಾಹೀರಾತುಗಳಲ್ಲಿ ನೀವು ಕೇಳಿರ್ಬೋದು ಫ್ರೆಂಡ್ಸ್, ವೈದ್ಯರು ಶಿಫಾರಸು ಮಾಡಿರುವ toothpaste ಅಂತ ಅಡ್ವರ್ಟೈಸ್ಗಳಲ್ಲಿ ತೋರಿಸ್ತಾರೆ. ಆದ್ದರಿಂದ ಅದನ್ನು ಬಳಸುವ ಮೊದಲು ಖಂಡಿತವಾಗಿಯೂ ಡಾಕ್ಟರ್ನ ಸಲಹೆ ಪಡೆದುಕೊಳ್ಳುವುದು ಉತ್ತಮ ಅನ್ನೋದು ಈ ನೀಲಿ ಗುರುತಿನ ಒಂದು ಅರ್ಥ. ಇನ್ನು ಕಪ್ಪು ಗುರುತು ಇದೆ ಅಂದರೆ ಈ toothpaste ನ್ನು ರಾಸಾಯನಿಕಗಳಿಂದ ಮಾತ್ರ ತಯಾರಿಸಲಾಗಿದೆ. ಆದ್ದರಿಂದ ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ವಿವಿಧ ಬಣ್ಣಗಳ ಗುರುತು ಇರುವ ಪೇಸ್ಟ್ಗಳಿಂದ ನಿಮ್ಮ ಆಯ್ಕೆಯನ್ನು ನೀವು ಮಾಡಬಹುದಾಗಿದೆ. ಒಟ್ಟಾರೆ ನೋಡೋದಾದರೆ ಕೆಂಪು ನೈಸರ್ಗಿಕ ಮತ್ತು ರಾಸಾಯನಿಕ, ಹಸಿರು ನೈಸರ್ಗಿಕ ಪದಾರ್ಥ ಮಾತ್ರ, ನೀಲಿ ನೈಸರ್ಗಿಕ ಪದಾರ್ಥಗಳು ಮತ್ತು ಔಷಧಿ, ಕಪ್ಪು ರಾಸಾಯನಿಕಗಳಿಂದ ಮಾತ್ರ ಎಂದು ಅರ್ಥ ತೋರಿಸುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, Toothpasteಗಳ ಈ ಕಪ್ಪು, ನೀಲಿ, ಹಸಿರು, ಕೆಂಪು ಬಣ್ಣಗಳ ಏನು ಅರ್ಥ ಅನ್ನೋ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್ ಅಂತ ಹೇಳ್ತಾ, ಮತ್ತೆ ಇನ್ನೂ ಇಂತಹ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.